ಮನುಷ್ಯ ಮಾತ್ರ ಒಬ್ಬ ಮತ್ತೊಬ್ಬನಿಗೆ ವಿರೋಧಿಯಲ್ಲ, ಆತನ ದೇವರುಗಳೂ ಸಹ ವಿರೋಧಿಗಳೇ. ಯಾವ ಮನುಷ್ಯನು ಪರಮಾತ್ಮನನ್ನು ಸೃಷ್ಟಿಸುತ್ತಾನೋ ಅವನು ಸ್ವಯಂ ಆತನ ಸೃಷ್ಟಿಗಿಂತ ಭಿನ್ನವಾಗಿರಲು ಸಾಧ್ಯವಿಲ್ಲ. ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಒಂದು ದೇವರನ್ನು ಮಾನ್ಯ ಮಾಡುವವನು ಇನ್ನೊಂದು ದೇವರ ಮೂರ್ತಿಯನ್ನು ಒಡೆದು ಹಾಕಿದ. ಇದೇನು ಹೊಸ ವಿಷಯವಲ್ಲ, ಹಿಂದಿನಿಂದಲೂ ಹೀಗೆಯೇ ನಡೆಯುತ್ತಿದೆ. ಮನುಷ್ಯ ಮಾತ್ರ ಒಬ್ಬ ಮತ್ತೊಬ್ಬನಿಗೆ ವಿರೋಧಿಯಲ್ಲ, ಆತನ ದೇವರುಗಳೂ ಸಹ ವಿರೋಧಿಗಳೇ. ಯಾವ ಮನುಷ್ಯನು ಪರಮಾತ್ಮನನ್ನು ಸೃಷ್ಟಿಸುತ್ತಾನೋ ಅವನು ಸ್ವಯಂ ಆತನ ಸೃಷ್ಟಿಗಿಂತ ಭಿನ್ನವಾಗಿರಲು ಸಾಧ್ಯವಿಲ್ಲ. ಒಂದು ಮಂದಿರವು ಇನ್ನೊಂದು ಮಂದಿರಕ್ಕೆ ವಿರೋಧವಾಗಿ ಇರುವುದೇಕೆಂದರೆ ಒಬ್ಬ ಮನುಷ್ಯ ಮತ್ತೊಬ್ಬನಿಗೆ ವಿರೋಧವಾಗಿದ್ದಾನೆ. ಒಂದು ಶಾಸ್ತ್ರ ಮತ್ತೊಂದು ಶಾಸ್ತ್ರದ ಶತ್ರುವಾಗಿದೆ, ಏಕೆಂದರೆ ಮನುಷ್ಯ ಮನುಷ್ಯನಿಗೆ ಶತ್ರುವಾಗಿದ್ದಾನೆ. ಮನುಷ್ಯ ಹೇಗಿರುತ್ತಾನೋ ಅದೇ ರೀತಿ ಅವನ ಧರ್ಮವೂ ಇರುತ್ತದೆ. ಮನುಷ್ಯನು ಸ್ನೇಹ ತರುವ ಪಾತ್ರೆಯಾಗುವ ಬದಲು ಶತ್ರುತ್ವವನ್ನು ತರುವ ಹಂಡೆಯಾಗಿದ್ದಾನೆ. ಜಗತ್ತನ್ನು ಪ್ರೇಮದಿಂದ ತುಂಬಿಸುವ ಬದಲು ಮನುಷ್ಯನು ವೈರ ವೈಮನಸ್ಸಿನಿಂದ ವಿಷಗಳಿಂದ ತುಂಬಿದ್ದಾನೆ. ಮೂರ್ತಿಯನ್ನು ಒಡೆದಿರುವ ಸಂಗತಿಯನ್ನು ಕೇಳಿ ನಾನು ಯಾವ ಮೂರ್ತಿಯನ್ನು ಒಡೆದಿದ್ದಾರೆ ಎಂದು ನೋಡಲು ಹೋದೆ. ಅಲ್ಲಿ ಕೆಲವು ವ್ಯಕ್ತಿಗಳು ನನ್ನ ಬಳಿ ಬಂದರು. ಅವರು ಸಾತ್ವಿಕ ಕ್ರೋಧದಿಂದ ತುಂಬಿದ್ದರು.
ಯಾವುದೇ ಕ್ರೋಧವು ಸಾತ್ವಿಕವಾಗಿರಲು ಸಾಧ್ಯವೇನು? ಹಾಗಿದ್ದರೂ ಅವರೇ ಹೇಳಿದರು ಅವರ ಕ್ರೋಧವು ಸಾತ್ವಿಕವಾದದ್ದೆಂದು. ವಿರೋಧಿಗಳ ದೇವರ ಮೂರ್ತಿಯನ್ನು ಒಡೆಯುವವರೆಗೂ ನಾವು ವಿಶ್ರಮಿಸುವುದಿಲ್ಲ. ಪ್ರಶ್ನೆ ಮೂರ್ತಿಯದ್ದಲ್ಲ, ನಮ್ಮ ಧರ್ಮದ ರಕ್ಷಣೆ. ನಾನು ನಗಲಾರಂಭಿಸಿದೆ. ಇದನ್ನು ನೋಡಿ ಅವರಿಗೆ ಆಶ್ಚರ್ಯವಾಯಿತು. ನಿಶ್ಚಯವಾಗಿ ಆ ಸಮಯವು ನಗುವಂತಹುದ್ದಲ್ಲ. ಅವರು ಬಹಳ ಗಂಭೀರವಾಗಿದ್ದರು ಹಾಗೂ ಅವರ ದೃಷ್ಟಿಯಲ್ಲಿ ಇದಕ್ಕಿಂತ ಗಂಭೀರವಾದ ವಿಷಯ ಇರಲು ಸಾಧ್ಯವೇ ಇಲ್ಲ. ಇದು ಧರ್ಮಕ್ಕೆ ಧಕ್ಕೆ ತಂದ ಪ್ರಸಂಗ. ನಾನು ಆ ಮಿತ್ರರಲ್ಲಿ ಕೇಳಿದೆ, ಏನು ತಾವು ಸೈತಾನನ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುತ್ತೀರೇನು? ಅದರಲ್ಲಿ ಒಬ್ಬ ಕೇಳಿದ, ಸೈತಾನನ ಭಾಷೆಯೇ? ಅದಾವ ಭಾಷೆ? ಶಾಸ್ತ್ರದ ಭಾಷೆಯನ್ನು ಅವರುಗಳು ಅರ್ಥ ಮಾಡಿಕೊಳ್ಳುತ್ತಿದ್ದರು. ಆದರೆ ಸೈತಾನನ ಭಾಷೆ ಅವರಿಗೆ ತಿಳಿಯುತ್ತಿರಲಿಲ್ಲ. ವಾಸ್ತವವಾಗಿ ಸೈತಾನನ ಭಾಷೆ ತಿಳಿಯದಿದ್ದರೆ ಶಾಸ್ತ್ರವೇ ಸೈತಾನನ ಭಾಷೆಯಾಗಿ ಬಿಡುತ್ತದೆ. ನಾನು ಅವರಿಗೆ ಒಂದು ಕಥೆ ಹೇಳಿದೆ. ಹಡಗೊಂದು ದೂರದ ದೇಶಕ್ಕೆ ಪ್ರಯಾಣ ಮಾಡುತ್ತಿತ್ತು. ಯಾತ್ರಿಗಳೊಂದಿಗೆ ಒಬ್ಬ ಫಕೀರನೂ ಇದ್ದ. ಅದರಲ್ಲಿದ್ದ ಕೆಲವು ಅಹಂಕಾರಿ ಯಾತ್ರಿಕರು ಫಕೀರನಿಗೆ ಎಲ್ಲ ರೀತಿಯ ಕಿರುಕುಳಗಳನ್ನು ಕೊಡುತ್ತಿದ್ದರು. ರಾತ್ರಿಯಾಯಿತು. ಅವರು ಇನ್ನೂ ಕಿರುಕುಳ ಕೊಡಲಾರರು ಎಂದು ತಿಳಿದು ಫಕೀರನು ಪ್ರಾರ್ಥನೆಗೆ ಕುಳಿತ. ಆದರೆ ಆ ಅಹಂಕಾರಿಗಳು ಫಕೀರನ ತಲೆಯ ಮೇಲೆ ಚಪ್ಪಲಿಯನ್ನಿಟ್ಟರು. ಫಕೀರನು ಪ್ರಾರ್ಥನೆಯಲ್ಲಿದ್ದ. ಆತನ ಕಣ್ಣುಗಳಿಂದ ಪ್ರೇಮಾಶ್ರುಗಳು ಬರುತ್ತಿದ್ದವು. ಆಗ ಅವನಿಗೆ ಒಂದು ಅಶರೀರವಾಣಿ ಕೇಳಿಸಿತು. ನನ್ನ ಪ್ರಿಯನೇ, ನೀನು ಬಯಸಿದರೆ ನಾನು ಈ ಹಡಗನ್ನೇ ತಲೆ ಕೆಳಗಾಗುವಂತೆ ಮಾಡುತ್ತೇನೆ. ಆ ವ್ಯಕ್ತಿಗಳು ಗಾಬರಿಯಾದರು. ಇತರೆ ಯಾತ್ರಿಗಳು ಗಾಬರಿಯಾದರು.
ಅವರು ಮಾಡಿದ ಮನೋರಂಜನಾ ಕ್ರೀಡೆ ಬಹಳ ದುಬಾರಿಯಾಗಿತ್ತು. ಅವರೆಲ್ಲರೂ ಫಕೀರನ ಪಾದಕ್ಕೆ ಬಿದ್ದು ಕ್ಷಮೆ ಯಾಚಿಸಲಾರಂಭಿಸಿದರು. ಫಕೀರನು ಪ್ರಾರ್ಥನೆ ಮುಗಿಸಿ ಅವರಿಗೆ ಹೇಳಿದ, ಗಾಬರಿಯಾಗಬೇಡಿ. ಪುನಃ ಆತ ಆಕಾಶದ ಕಡೆ ಮುಖವನ್ನೆತ್ತಿ ಹೇಳಿದ, ಓ ನನ್ನ ಪ್ರಿಯ ಪ್ರಭುವೇ, ನೀನು ಯಾವ ಸೈತಾನನ ಭಾಷೆಯಲ್ಲಿ ಹೇಳುತ್ತಿರುವೆ? ನೀನು ತಲೆಕೆಳಗು ಮಾಡುವ ಲೀಲೆಯನ್ನು ಇಷ್ಟಪಡುವಲ್ಲಿ ಇವರ ಬುದ್ಧಿಯನ್ನೇ ತಲೆಕೆಳಗು ಮಾಡು. ಹೀಗೆ ಮಾಡದಿದ್ದರೆ ಏನು ಉಪಯೋಗ? ಪುನಃ ಅಶರೀರವಾಣಿ ಕೇಳಿಬಂತು. ನನಗೆ ಬಹಳ ಸಂತೋಷವಾಗಿದೆ, ನೀನು ಸರಿಯಾಗಿ ಗುರುತು ಹಿಡಿದೆ. ಆ ಮೊದಲಿನ ಅಶರೀರವಾಣಿಯು ನನ್ನದಾಗಿರಲಿಲ್ಲ. ಯಾರಿಗೆ ಸೈತಾನನ ಭಾಷೆಯು ಅರ್ಥವಾಗುತ್ತದೋ ಅವರಿಗೆ ಮಾತ್ರವೇ ನನ್ನ ಭಾಷೆಯು ಅರ್ಥವಾಗುತ್ತದೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.